ನಿನಗಿವತ್ತ ಚಿಕ್ಕ ಮೂಲಂಗಿಯಾಗ ಒಂದು ಶರ್ತ.
ಮೂಲಂಗಿ ಯಾಕೆ ಕಲರ್ ಇರ್ತೈತಿ? ಮೂಲಂಗಿ.
ಖಾಲಿ ಪೀಲಿ ಹಾಡ್ಬ್ಯಾಡೋ ಈ ಮೂಲಂಗಿ. ಬಜರಂಗಿ ಕಳ್ಕೊಂಡ್ ಕಳಿಸ್ಯಾರ ನಿನ್ನ ಅಂಗಿ. ಏನ ಸುಮ್ ಸೀದಾ ಹಾಡೇನ?
ಮ್ಯಾಕ್ ಕ್ವಾಟ್ ಕೋಡ್ ಐತ್ರಿ ಹಂಗ್ರಿ.
ಏ ಮಾಸ್ತರ, ಇಲ್ಲಿ ಡೊಳ್ಳಿನ ಕಲಾವಿದ್ರ ಬಾಳದಾರ. ಖಾಲಿ ಪೀಲಿ ಹಾಡಿದೆ ಅಂದ್ರ ಇವತ್ತು ಈ ಗ್ರಾಮದಾಗ ನೀ ನಿನ್ನ ತೋಳು ತುಮ್ಮಾಡನ ಸೇರಿ ಹೊಕ್ಕೈತು ನನ್ನ ಮಾಸ್ತರ. ಏ ಜೋಡಿಗೆ ಮೀಸವನ, ಏ ಹಿಂಗ ಬಿಡ್ಬೇಕು ರಾಯಣದಂಗ ಮೀಸಿ, ಹಂಗೊಬ್ಬೇಕಿ ನಮ್ಮ ಊರಾಗ ಅಮ್ಮದ ಬಂದಾವು ನನ್ನ ಮಾಸ್ತರ. ಇಂತಾವ್ ಮಾತಾಡ ನೀನು. ಆದಾತ ಈದಾತ ಬಿಡ, ನಿನ್ನ ಜಂಗ ಬಿಡಿಸಿನಿ. ಪಕ್ಕ ನೀ ಗುರು ಪುತ್ರನಾಗಿದ್ರಿ ಇವತ್ತು ಹನುಮಂತನ ಚರಿತ್ರೆ ಹಾಡಿ ಹೊಕ್ಕಿ ಏನ ಮಾಸ್ತರ? ರಾಯಣ್ಣ ಬನ್ನಂತ ಮೀಸಿ ಬಿಟ್ಟ, ಏಳ ಮಗನ ಕುರ್ಚಿ ಬಿಟ್ಟಂತ ಹಾಡಿದ.
ಎರಡು ಕುರ್ಚಿ ಅದಾವ, ಹೆಂಗ್ ಬೀಳಿ ಅಂತಾರ ಅವ್ರು.
ಇಲ್ಲಿ ಕೇಳಿ, ನಾ ಮೊನ್ನೆ ಹೇಳಿ ನಿಮಗ, ಖಾನ್ದಾನ್ಕ ಸವಾಲ್ ಹಾಕಿ ಭಜನಿ ಮಾಡೋರ್ ನಾವು. ಎತ್ತಗರ ಒದ್ರಾಡ್ಬ್ಯಾಡ್ರಿ ನನ್ನ ಮಾಸ್ತರ. ಹಿಂಗ ಪೆಟ್ಟಿಗೆ ಮ್ಯಾಗ ಗ್ರಂಥ ಇಟ್ಕೋಬೇಕ. ನಾ ಹೇಳಿದ್ದಕ್ಕ ನೀ ವಾದ ಮಾಡ್ಬೇಕ, ನೀ ಹೇಳಿದ್ದಕ್ಕ ನಾ ವಾದ ಮಾಡ್ಬೇಕ. ಇವತ್ತು ಬೆಳತಂಕ ಚಾಲೆಂಜ್ ನಿನಗ ಕೇಸರಿ ಆಂಜನಾದೇವಿಗೆ. ಆ ಹನುಮಂತ ಯಾಕೆ ಹುಟ್ಲಿಲ್ಲ ಹೇಳಿ ಹೋಗ್ಬೇಕು ನನ್ನ ಮಾಸ್ತರ. ಬರ್ತ ಜೋಕ್ಮರಂದ್ ಹಾಡಿದೀನಿ, ಹಂಗ ನಾನೊಂದ್ ಹಾಡ್ತೇನೆ ಕೇಳುವಂತಿಲ್ಲಿ. ಹಂಗ ಜಗ್ಗದವ್ ಹಾಡ. ಚೀಲ ನಿಟ್ಟ ಹೊಡೆದ ನಿಮ್ಮ ಮಾಸ್ತರ, ಬಾಯ ಹುಚ್ಚಿಲ್ಲ. ಎಷ್ಟ್ ಬೇಕು ನಿನ್ನ ಧೈರ್ಯ ಕಳಿಸ್ತಾನ ನಿನ್ನ ಗಾಡ್ಯಾಗ.
ವಡ ವಡ ಒದ್ರ್ಯಾಡಕ್ ಹೋಗ್ಬ್ಯಾಡ ಚಿಕ್ಕ ಮುಲ್ಲಂಗ್ಯಾಗ. ಇರ್ಬೇಕು, ಹಾಡ್ನ್ಯಾಗ ಅರ್ಥ ಇರ್ಬೇಕು. ಯಾರ ಬಂದು ಈ ಮಗನ ಎಲ್ಲಿ ಹಿಡಿದೆ ಅಂತ ಕೇಳಿ ತೋರ್ಸೋ ತಾಕತ್ತಿರ್ಬೇಕು. ಏನ ಖಾಲಿ ಪಿಲಿ ಹಾಡಿ ಈಗ ಜೋಕ್ಮಾರ ಅಂದ್ ಹಾಡಿ ಜೋಕ್ಮಾರ ಏನ ಯಾ ಬುಕ್ನಾಗ ತೋರಿಸ್ತೀನಿ ಜೋಕ್ಮಾರ ಅದನ್ನ.
ಹಾಡ ಮಗನ ಹಾಡ.
ಆ ನೀ ಹಂಗ್ ಕುಂತಿ ಹಿಂಗ್ ಕುಂತಿ ಇಂಥವ್ ನನ್ ಕಡೆಗೆ ಜಗ್ ಕೊಟ್ಟೇವ್, ನೀ ಹೆಂಗ್ ಕುಂತಿ ಈಗ? ಆ ಕುಂದ್ರದ್ ಗಿಂದ್ರದ್ ಬಿಡ್ರಿ, ಕುಂದ್ರದ ಸ್ಥಿತಿಗತಿ ನೀ ಹೆಂಗ್ ನಿನಗೆ ಹೆಂಗ್ ಬರ್ತೈತಿ ಹೆಂಗ್ ಕುಂತಿರ್ತೀನಿ, ನಾ ಹೆಂಗ್ ಬರ್ತೇನೆ ಹೆಂಗ್ ಕುಂತಿರ್ತಾನೆ, ಅವ್ರ ಹೆಂಗ್ ಬರ್ತೈತಿ ಅವ್ರ ಹೆಂಗ್ ಕುಂತಿರ್ತಾರ. ಇದನ್ನ ಹೇಳಾಕ ನೀವು ಭಜನಾ ಕರ್ಸಿರಿ ಅಥವಾ ಏನಾರ ಇವ್ರ ಹತ್ರ ವಿದ್ಯೆ ಐತೆ ಒಂದು ಚೆಕ್ ಮಾಡಕ್ ಕರ್ಸಿರಿ? ಏ ಅಂಟ್ಕೋಬಾರ್ದ, ಅಂಟ್ಕೊಂಡೆ ಅಂದ್ರ ಮೈ ಕೆರ್ಯಾಕತ್ರ ಸದ್ಯಕ್ ಬಿಡವಲ್ಲ, ಅದನ್ನ ಯಾಕೆ ಬರ್ಕೊಳಕತ್ತೀಯೋ ಬದ್ಮಾಸ್ ಮಾಸ್ತರ? ಇವ್ ಬರ್ಕೊಳ್ಳೋದು ಹೇಳೋದು ಏನು ಪೆನ್ನ ಹಾಳಿ ಹಿಡಿಗಲ್ಲ, ಏನ್ ನೋಡಂಗ ಪೆನ್ನ ಹಾಳಿ ಹಿಡಿದಂಗ ಹಾಡ್ಬೇಕು.
ಅಡಿಕೆ ತಿನ್ನಂಗಿಲ್ಲ.
ಏ ಅಡಿಕೆಲಿ ಹಾಕೊಳಂಗಿಲ್ಲ, ಅಡಿಕೆ ಅಂದ್ರೆ ನೀವು ಅಡಿಕೆಲಿ ನೀವು ಹಾಕೊಳಂಗಿಲ್ಲ, ಇವ್ ನಮ್ಗೆ ಅಡಿಕೆಲಿ ಹಾಕೊಳಂಗಿಲ್ಲ ಅಂತೇಳಿ.
ಇದು ಭಜನಾ ನಿಯಮ ಇದೆ.
ನನಗೆ ಎಲ್ಲಡಿಕೆ ತಂಬಾಕ್ ತಿಂದು ಒಂದ ಪಾಳಿ ಹಾಡ, ನಿನ್ಗೆ 10,000 ರೂಪಾಯಿ ಕೊಡ್ತೇನೆ ಇವತ್ತು. ಎಲ್ಲಡಿಕೆ ತಿನ್ಬೇಕು, ಎಲ್ಲಡಿಕೆ ನಾನು ನೀನು ತಿಂದಿಲ್ಲ ಅದನ್ನ ಹಿಂದ ದೇವಾನ ದೇವತೆಗಳಿಂದ ಬಂದಿದ್ದೈತಿ. ಅಡಿಕೆಲಿ ಹಾಕಲಂಗಿಲ್ಲ ಅಂತ ಹೇಳಿದ, ಇವ ಹಾಕಲಂಗಿಲ್ಲ ಅಂತ ಹೇಳಿದ.
ಈ ಹಾಕ್ಯಂತ ತಂಬಾಕಿ ಇವತ್ತು.
ಇರ್ಲಿ ಬಿಡಾದ ಇತ್ತಾಗ ಸ್ವಲ್ಪ ವಿಷಯ ಐತಿ ಹೇಳ್ತಾನೆ ಕೇಳ ನನ್ನ ಮಾಸ್ತರ. ನಿನ್ನ ಹಬ್ಬದ ನ್ಯಾಮ ಮಾಡಿ ಬಂದಿತ್ತಲ್ಲ, ಆದ ಚಾಲಿಗೆ ಒಂದು ಹಾಡು ಕೇಳ ನನ್ನ ಮಾಸ್ತರ. ಬಾಳ ದಿನ ಆಗಿಲ್ಲ ನಿನ್ನೆ ಹುಟ್ಟ್ಯಾನ ಈ ಕಾಮಣ್ಣ. ಏನ್ ಬೇಕಾದ ಹಾಡಬಹುದು, ಹಿಂಗ ಹಾಡಕತ್ತ ಹಂಗಲ್ಲದ ಗ್ರಂಥ ತೋರಿಸಿ ಹಾಡ್ಬೇಕು. ವಿಷಯ ಏನಾರ ಇರ್ಬೇಕದ್ರೊಳಗ. ನಿಂಗೆ ನೆಕ್ಸ್ಟ್ ಫಸ್ಟ್ ಹಾಡೇನಿ, ಒಂದು ವಿಷಯ ಕೊಡ್ತಾನೆ, ಹಾಡಬೇಕ ನೀ ಮಗಳ. ನೀ ಎಲ್ಲಾರ ಅಡ್ಡ ಟೊಂಗಿ ಟೊಂಗಿ ಜಿಗ್ಯಾಕತ್ರ ನಿನ್ನ ಕಾಲ ಮೂರ್ತೀನಿ ಮತ್ತೇನ ಕೇಳ ಮುಂದೆ ಏನಾತ. ಇವನ ಬೆಂಕಿ ಹಚ್ಚಿ ಬಣ್ಣಾಡನು ಮರನೇ ದಿನ, ಇವನ ಸುಟ್ಟ ಪೂಜಾಗ ಕಡ್ಲಿ ಸುಟ್ಟು ನಾವು ಅಷ್ಟರು ತಿನ್ನೋಣ, ನಾವು ಅಷ್ಟರು ತಿನ್ನೋಣ.
ಏ ಕಾಮಣ್ಣ ಸೋನ. ಬಾಳ ದಿನ ಆಗಿಲ್ಲ ನಿನ್ನೆ ಹುಟ್ಟೆನೋ ಈ ಕಾಮಣ್ಣ. ಏ, ಬಾಳ ದಿನ ಆಗಿಲ್ಲ ನಿನ್ನೆ ಹುಟ್ಟೆನೋ ಈ.